ಗುರುಗಳೇ, ಇವತ್ತಿನ ಆಚಾರ ವಿಚಾರ ವಿಭಾಗದಲ್ಲಿ ನನ್ನ ಪ್ರಶ್ನೆ ಏನಪ್ಪಾ ಅಂತ ಹೇಳಿದ್ರೆ, ಕೆಲವರು ಕೆಲವೊಂದು ದೋಷ ಪರಿಹಾರಕ್ಕೆ ಕೆಲವೊಂದು ಪ್ರಾಣಿಗಳಿಗೆ ಏನಾದರೂ ತಿನ್ನಿಸಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಇರುವೆ ಸಕ್ಕರೆ ಹಾಕಿ ಅನ್ನೋದು, ಮತ್ತು ಹಸುಗಳಿಗೆ ಏನಾದರೂ ತಿನ್ನಿಸಿ ಅಂತ ಹೇಳೋದು, ಬಾಳೆಹಣ್ಣನ್ನು ಕೋತಿಗಳಿಗೆ ಕೊಡಿ ಅಂತ ಹೇಳೋ ಅಂಥದ್ದು.
ಹೌದು. ಹ್ಮ್ ಗೋಗ್ರಾಸ. ಹ್ಮ್ ನಿಜ
ನನಗನ್ಸೋದು ಯಾಕೆ ಈ ಪ್ರಾಣಿಗಳು ಮಾತ್ರ, ಎಮ್ಮೆ ಕೊಡಿ ಅಂತ ಯಾರೂ ಹೇಳಲ್ಲ.
ಇದೆ, ಎಮ್ಮೆಗೂ ಕೊಡೋದಿರುತ್ತೆ.
ಹೌದಾದರೆ ನಾ ಹೇಳ್ತೀನಿ ಜನಜನಿತವಾಗಿ ಹಾಗೆ ಹೇಳೋದಿಲ್ಲ.
ಹೌದು,
ಎಮ್ಮೆಗೆ ಕೊಡಿ, ಕೋಣಕ್ಕೆ ಕೊಡಿ, ಅಥವಾ ಹಾಂ ನಾಯಿಗಳಿಗೆ ಊಟ ಹಾಕಿ ಅಂತ ಹೇಳುತ್ತೆ.
ಕುರಿ ಕೊಡಿ.
ಮತ್ತು ಕಾಗೆಗಳು ಸ್ಪೆಷಲ್, ಅಂದರೆ ಕಾಗೆ ನೀವು ಹೇಳ್ತಿರ್ತೀರ ಯಾಕೆ ಪಿತೃಸ್ಥಾನದಲ್ಲಿರುವಂಥದ್ದು ಅಂತ, ಯಾಕೆ ಆ ರೀತಿಯ ಪದ್ಧತಿ ಬಂದಿದೆ?
ಹೌದು, ಪಿತೃಸ್ಥಾನಗಳು. ಮುಖ್ಯವಾಗಿ ನೋಡಿ, ಜೀವಾತ್ಮ ತೃಪ್ತಿ ಅಂತಕ್ಕಂಥದ್ದು ಒಂದಿದೆ. ಪ್ರತಿಯೊಂದು ಪ್ರಾಣಿಗಳು ಇಂತಿಂಥದ್ದು ಇಂತಿಂಥದ್ರ ಸಂಕೇತ ಅಂತ ಇದೆ.
ಹ್ಞೂ
ಪ್ರತಿಯೊಂದು ಸುಮ್ಮನೆ ಸುಮ್ಮನೆ ಯಾವುದೇ ಪ್ರಾಣಿಗಳು, ಈಗ ಉದಾಹರಣೆಗೆ ನೀವು ಎಮ್ಮೆ ಕೋಣಗಳಿಗೆ ಏನು ತಿನ್ಸೋ ವಿಚಾರ ಬಂದಿಲ್ಲ ಅಂತ ಹೇಳಿ ಹೇಳಿದ್ರಲ್ಲ, ಶಾಸ್ತ್ರದಲ್ಲಿ ಉಂಟು. ಎಮ್ಮೆ ಕೋಣ ಹಾ ಮೃತ್ಯುನಾಶಕ್ಕೋಸ್ಕರವಾಗಿ ಅಂತ.
ಹ್ಞೂ ಯಾ ಏನು ಏನಕ್ಕೆ ತಿನ್ನಿಸ್ತಾರೆ? ಕೋಣಕ್ಕೆ ತಿನ್ನಿಸ್ಬೇಕು ಯಮ.
ಹೌದು, ಕೋಣ ಅಂತಕ್ಕಂಥದ್ದು ಯಮನ ವಾಹನ. ಅದು ಯಮನ ವಾಹನವಾಗಿರೋದ್ರಿಂದ ಆ ಹೆಚ್ಚಾಗಿ ಸ್ವಪ್ನದಲ್ಲಿ ಕೋಣ ಕಾಣಿಸ್ಕೋಬಾರ್ದು ಅಂತ ಹೇಳ್ತಾರೆ. ಸ್ವಪ್ನದಲ್ಲಿ ಕೋಣ ಏನಾದ್ರು ಕಾಣಿಸ್ಕೊಂಡ್ರೆ ಮೃತ್ಯು ಸೂಚನೆ ಅದು ಅಂತ ಹೇಳುತ್ತೆ.
ಹ್ಞೂ
ಅದರ ನಾಶಕ್ಕೋಸ್ಕರವಾಗಿ ಕೋಣಗಳಿಗೆ ಆಹಾರವನ್ನು ಕೊಡಬೇಕು ಅಂತ ಹೇಳುತ್ತೆ.
ಹ್ಞೂ
ಮಂಗಗಳಿಗೆ ಆಹಾರ ಯಾಕೆ ಕೊಡಬೇಕು ಹೇಳುತ್ತೆ ಅಂತಂದ್ರೆ ಅದು ಚಿತ್ತಚಾಂಚಲ್ಯದ. ಮಂಗಗಳು ಒಂದು ರೆಂಬೆ ಮೇಲೆ ಕೂರಿಸ್ಬಿಡಿ ನೋಡೋಣ, ಒಂದು ಮಂಗನ ಒಂದು ಗಂಟೆ ನೋಡೋಣ, ಎಲ್ಲಾರು ಸ್ಥಿರವಾಗಿ ಒಂದ್ ಕಡೆ ನಿಂತು ಬಿಡ್ಲಿ ನೋಡೋಣ, ಸಾಧ್ಯವೇ ಇಲ್ಲ. ಹಾಗೆ ಇರುವೆಗಳು, ಇರುವೆಗಳಿಗೆ ನಾವು ಧಾನ್ಯಗಳನ್ನು ಹಾಕೋದು, ಸಕ್ಕರೆ ಹಾಕೋದು, ರವೆ ಹಾಕೋದು ಇತ್ಯಾದಿಗಳನ್ನ ಹಾಕಿಸ್ತಾರೆ. ಯಾಕೆ? ಯಾರ ಮನೆಯಲ್ಲಿ ಹಣ ಪೋಲಾಗ್ತಿದೆ, ದುಡ್ಡಿನ ಸಂಗ್ರಹ ಬರ್ತಾ ಇದೆ, ಬಟ್ ನಿಲ್ತಾ ಇಲ್ಲ, ಎಲ್ಲಿ ಸೋರು ಹೋಗ್ತಿದೆ ಅಂತಲೇ ಗೊತ್ತಾಗ್ತಿಲ್ಲ. ನಾ ಕಷ್ಟಪಡ್ತೀನಿ ಗುರುಗಳೇ, ಒಂದ್ ಲಕ್ಷ ರೂಪಾಯಿ ನಾ ತಿಂಗಳ ಸಂಪಾದನೆ ಇದೆ ನನಗೆ, ನಾನು ತಿಂಗಳು ಕೊನೆ ಅನ್ನೋಷ್ಟೊತ್ತಿಗೆ ಹತ್ತು ಸಾವಿರ ರೂಪಾಯಿ ನನ್ನ ಕೈಲಿ ಉಳಿಯಲ್ಲ ಅಂತ ಗೋಳಾಡ್ತಾರೆ. ಸಂಗ್ರಹ ಆಗಬೇಕು, ಸಂಗ್ರಹಕ್ಕೆ ತೊಂದರೆ ಇದೆ ಹೇಳಾದ್ರೆ ಇರುವೆಗಳಿಗೆ ಯಾಕೆ ಹಾಕಬೇಕು? ಇದ್ರ ಒಳಗಡೆ ಇರ್ತಕ್ಕಂಥ ಲಾಜಿಕ್ ಅಂತ ತಿಳ್ಕೊಳ್ಬೇಕು. ಇರುವೆಗಳು ಏನ್ ಮಾಡ್ತವೆ ಅಂತಂದ್ರೆ ಮಳೆಗಾಲ ಬರುತ್ತೆ ಅನ್ನೋ ಸೂಚನೆ ಅವಕ್ಕೆ ಬರ್ತಿದ್ದಾಗೆ ಏನ್ ಮಾಡ್ತವೆ ಅವು? ಆಹಾರ ಧಾನ್ಯಗಳನ್ನು ಗೂಡೊಳಗಡೆ ತಗೊಂಡೋಗಿ ಸಂಗ್ರಹಿಸಿ ಇಟ್ಕೊಳ್ಳೋಕೆ ಶುರು ಮಾಡ್ತವೆ.
ಹೌದು.
ಹಾಗಾಗಿ ಇರುವೆಗಳಿಗೆ ಇದನ್ನು ಅರ್ಪಣೆ ಮಾಡೋದ್ರಿಂದ, ಆಹಾರವನ್ನು ಕೊಡೋದ್ರಿಂದ ಏನಾಗುತ್ತೆ ಅಂತಂದ್ರೆ ನಮ್ಮ ಮನೆಗಳಲ್ಲಿ ಇರಬಹುದಾಗಿರ್ತಕ್ಕಂಥ ಅಂದ್ರೆ ಸೋರಿಕೆ, ಅನಾವಶ್ಯಕವಾಗಿ ಕಾರಣವಿಲ್ಲದೆ ಪೋಲಾಗ್ತಾ ಇರುತ್ತೆ, ವೇಸ್ಟ್ ಆಗ್ತಾ ಇರುತ್ತಲ್ಲ ಹಣ, ಅದನ್ನ ನಿಯಂತ್ರಣ ಮಾಡ್ತಕ್ಕಂಥ ಒಂದು ಶಕ್ತಿ ಬರ್ತದೆ ಅಂತಕ್ಕಂಥದ್ದು. ಯಾಕೆಂದ್ರೆ ನಮ್ಮ ಭಾರತೀಯ ಪರಂಪರೆಯಲ್ಲಿ ಯಾವುದು ಕೂಡ ನಿಕೃಷ್ಟ ಅಂತ ಇಲ್ಲ, ಯಾವುದು ಕೂಡ ತಾತ್ಸಾರ ಯೋಗ್ಯ ಅಂತಿಲ್ಲ, ಪ್ರತಿಯೊಂದಕ್ಕೂ ಅದರದೇ ಆಗಿರ್ತಕ್ಕಂಥ ಪ್ರಾಶಸ್ತ್ಯ ಇದೆ.
ಹ್ಮ್
ಮನೆ ಜ ಪದೇ ಪದೇ ಮನೆಯಲ್ಲಿಟ್ಟಿರ್ತಕ್ಕಂಥ ಯಾವ್ದಾದ್ರು ವಸ್ತುಗಳು ಕಳೆದು ಹೋಗ್ತಾ ಇದೆ ಅಂತ ಹೇಳಾದರೆ ಆ ಚೌರ್ಯ ದೋಷ ನಿವೃತ್ತಿಗೋಸ್ಕರವಾಗಿ ಕಾಲಭೈರವ ಸೂಚಕವಾಗಿ ನಾಯಿಗಳಿಗೆ ಆಹಾರವನ್ನು ಕೊಡಬೇಕು ಹೇಳುತ್ತೆ. ಅದಕ್ಕೆ ಅದೇ ಕಾರಣಕ್ಕಾಗಿ ಹಿಂದಿನಿಂದಲೂ ಕೂಡ ಮನೆಯಲ್ಲಿ ನಾಯಿಗಳನ್ನು ಸಾಕೋ ಕ್ರಮ ಬಂದಿದ್ದು.
ಹ್ಮ್
ಆದ್ರೂ ಒಂದೇನು ವ್ಯತ್ಯಾಸ ಅಂತಂದ್ರೆ ನಾಯಿಗಳಿಂದ ಮನೆ ಹೊರಗಡೆ ಕಟ್ತಿದ್ರು, ಬೆಡ್ರೂಮಲ್ಲಿ ಕೂರ್ಸ್ಕೊತಿರ್ಲಿಲ್ಲ. ಇವತ್ತೆಲ್ಲ ಪರಿಸ್ಥಿತಿ ಆ ಮಟ್ಟಕ್ಕೆ ಬಂದಿದೆ. ಆ ಬಗ್ಗೆ ವಿಮರ್ಶೆ ಬೇಡ ಅನ್ಸುತ್ತೆ.
ಒಂದೇ ತಟ್ಟೆಲ್ಲ ತಿನ್ನಕ್ಕೂ ಬಿಡ್ತಾರೆ.
ಹಾ, ಒಟ್ಟಿಗೆ ತಿಂತಾರೆ, ನಾಯಿ ಮುಖ ನೆಕ್ಕಿಸ್ಕೊಳ್ತಾರೆ ನಾಯಿ ಕೈಯಿಂದ. ಕೆಲವೆಲ್ಲ ನಾವು ಬೇಡ ಈ ಜಾಗದಲ್ಲಿ ಹೇಳೋದಲ್ಲ, ಅದು ಇರ್ಲಿ ಹೋಗ್ಲಿ ಬಿಡ್ಲಿ, ಅವ್ರವ್ರ ವೈಯಕ್ತಿಕ, ನಾವು ಆ ಬಗ್ಗೆ ಕಮೆಂಟ್ಸ್ ಮಾಡಿದ್ರೆ ತಪ್ಪಾಗುತ್ತೆ. ಒಟ್ಟಾರೆ ಮೇಲೆ ಎಲ್ಲ ಪ್ರಾಣಿಗಳು ಕೂಡ ಅದರದ್ದೇ ಆಗಿರ್ತಕ್ಕಂಥದ್ದು. ಮತ್ತೆ ತ್ರಯಸ್ತ್ರಿಂಶತ್ ಕೋಟಿ ದೇವತಾ ಸ್ವರೂಪಿ ಸುರಭ್ಯೈ ನಮಃ ಅಂತ ಬರುತ್ತೆ. ಅಂದ್ರೆ ಹಸು ಏನಿದೆ, ಆಕಳು, ಇದು ಮೂವತ್ಮೂರು ಕೋಟಿ ದೇವತೆಗಳನ್ನೂ ತನ್ನ ಶರೀರದಲ್ಲಿ ಇಟ್ಕೊಂಡಿರ್ತಕ್ಕಂಥದ್ದು ಅಂತ. ಹಾಗಾಗಿ ಸರ್ವದೇವತಾ ಸಂತುಷ್ಟಿಗೋಸ್ಕರವಾಗಿ ಗೋಗ್ರಾಸವನ್ನು ಕೊಡಬೇಕು ಅಂತ ಹೇಳುತ್ತೆ. ಹೀಗೆ ನಮ್ಮ ಭಾರತೀಯ ಪರಂಪರೆಯಲ್ಲಿ ಇನ್ನೊಂದು ಹೇಳ್ತೀನಿ, ಜಲಕಂಟಕಾದಿ ದೋಷ ಪರಿಹಾರಕ್ಕೋಸ್ಕರವಾಗಿ ಅಥವಾ ಕೆಲವು ಸಂದರ್ಭ ಒಂದು ನಮಗೆ ಗೊತ್ತಾಗತ್ತೆ, ಅರ್ಥ ಆಗಂಗೆ, ಮೀನಿನ ಹೆಜ್ಜೆ ಕಾಣಕ್ಕಾಗತ್ತ ನೀರಲ್ಲಿ?
ಹ್ಮ್ ಹ್ಮ್
ಹಾಗೆ ಮೀನುಗಳಿಗೆ ಆಹಾರ ತಿನ್ನಿಸಿ ಅಂತ ಬರುತ್ತೆ. ಯಾಕೆ ಮೀನುಗಳಿಗೆ ಆಹಾರ ತಿನ್ನಿಸೋದು ಯಾಕಾಗಿ ಅಂತಂದ್ರೆ, ನಮ್ಗೇನೋ ಒಂದು ಸಮಸ್ಯೆ ಬರುತ್ತೆ, ಕಾರಣವೇ ಗೊತ್ತಿಲ್ಲ.
ಹ್ಮ್
ಯಾ ಯಾವ ಕೆಲಸಕ್ಕೆ ಹೋದ್ರು ಈಗ ನೋಡಿ, ಜಾತಕದ ಪ್ರಕಾರ ಯಾವುದೇ ಗ್ರಹಚಾರ ದೋಷ ಇಲ್ಲ.
ಹ್ಮ್
ಪ್ರಶ್ನೆಗಳನ್ನ ತಾಂಬೂಲ ಪ್ರಶ್ನೆಯೋ ಅಥವಾ ಕವಡೆ ಪ್ರಶ್ನೆಯೋ ಆರೂಢವೋ ಅಷ್ಟಮಂಗಲವೋ ಯಾವುದೇ ದೋಷ ಇಲ್ಲ, ಏನೂ ತೊಂದರೆ ಇಲ್ಲ ಅಂತಲೇ ಎಲ್ಲದರಲ್ಲೂ ಬಂದಿರುತ್ತೆ. ಈ ಡಾಕ್ಟರ್ ಹೇಳ್ತಾರಲ್ಲ, ಸ್ಕ್ಯಾನಿಂಗ್ ಆಯಿತು, ಎಕ್ಸ್ರೇ ಆಯಿತು, ಬ್ಲಡ್ ಟೆಸ್ಟ್ ಆಯಿತು, ಅಲ್ಟ್ರಾ ಅಲ್ಟ್ರಾಸೌಂಡ್ ಆಯಿತು, ಎಮ್ ಆರ್ I ಆಯಿತು, ಏನೂ ತೊಂದರೆ ಇಲ್ಲ ಹೇಳ್ತಾರೆ.
ಹ್ಮ್
ಅದು ತೊಂದರೆ ಮಾತ್ರ ಈ ಮನುಷ್ಯ ಅನುಭವಿಸ್ತಾನೆ ಇರ್ತಾನೆ, ಮಾನಸಿಕವಾದಿರ್ಬೋದು, ದೈಹಿಕವಾದ ಕೆಲವು ಸಂದರ್ಭ.
ಮಾನಸಿಕ ಕಿರಿಕಿರಿ, ಅಂಥವ್ರು ಮೀನಿಗೆ ಕೊಡಬೇಕು.
ಅಂಥವ್ರು ಏನು ಮಾಡಬೇಕು ಅಂತಂದ್ರೆ ಜಲಚರಗಳಿಗೆ ಆಹಾರವನ್ನು ಕೊಡಬೇಕು ಅಂತ ಹೇಳೋದು.
ಕುದುರೆಗೆ ಏನಾದರೂ ಕೊಡ್ತಾರ ಗುರುಜಿ?
ಕುದುರೆಗೆ ಆಹಾರವನ್ನು ಕೊಡ್ತಕ್ಕಂಥದ್ದು ಕೂಡ ಇದೆ.
ಯಾವತಕ್ಕೆ?
ಹಯಮುಖ ಹರಯೇ ಅಂತೇಳಿ, ಕುದುರೆ ಅಂದ್ರೆ ಹಯಗ್ರೀವ ಅಂತ.
ಹಯಗ್ರೀವ ಸ್ವರೂಪ.
ಹೌದು, ಕುದುರೆಗೆ ಆಹಾರವನ್ನು ಕೊಡ್ತಕ್ಕಂಥದ್ದು ಯಾಕೆ? ಜ್ಞಾನವೃದ್ಧಿ.
ಹ್ಮ್
ವಿದ್ಯಾಕ್ಷೇತ್ರದಲ್ಲಿ ಏನಾದರೂ ಒಂದು ಬಾಧಕಗಳು ಬರ್ತಾ ಇದೆ, ಹೈಯರ್ ಎಜುಕೇಶನ್ಗೆ ಹೋಗಬೇಕಾಗಿದೆ, ಯಾವುದೋ ಒಂದು ಉದಾಹರಣೆ ಪಿ ಎಚ್ ಡಿ ಮಾಡಬೇಕು, ಡಿ ಎನ್ ಲಿಟ್ ಮಾಡಬೇಕು, ಅಥವಾ ಎಮ್ ಎಸ್ ಎಮ್ ಡಿ ಇತ್ಯಾದಿಗಳನ್ನು ಮಾಡಬೇಕು, ದೊಡ್ಡ ಮಟ್ಟದ ಎಜುಕೇಶನ್ ಮಾಡಬೇಕು, ಆದರೆ ಆ ಜ್ಞಾನಕ್ಕೆ ಅನೇಕ ರೀತಿಯ ತೊಡಕು ಬರ್ತಾ ಇದೆ ಅಂತಕ್ಕಂಥವ್ರು ಕುದುರೆಗೆ ಆಹಾರ ಕೊಡಬೇಕು ಅಂತ ಹೇಳುತ್ತೆ. ಆದರೆ ಕುದುರೆಗೆ ಆಹಾರ ಕೊಡೋದು ಬೇರೆ ಪ್ರಾಣಿಗಳಿಗೆ ಕೊಟ್ಟ ಹಾಗೆ ಕುದುರೆಗಳಿಗೆ ಆಹಾರ ಕೊಡೋದಕ್ಕೆ ಪರ್ಮಿಷನ್ ಇಲ್ಲ.
ಹ್ಮ್ ಹ್ಮ್
ಕುದುರೆಗೆ ಕೊಡ್ತಕ್ಕಂಥ ಆಹಾರವನ್ನ ತಾಮ್ರ ಅಥವಾ ಬೆಳ್ಳಿಯ ಪಾತ್ರೆಯಲ್ಲಿ ಇಟ್ಕೊಂಡು, ತಲೆಯ ಮೇಲಿಟ್ಟುಕೊಂಡು, ಕೈಯಲ್ಲಿ ಆ ಪಾತ್ರೆಯನ್ನು ಹಿಡ್ಕೊಂಡು ಕುದುರೆಗೆ ತಿನ್ಲಿಕ್ಕೆ ಬಿಡಬೇಕು ಅಂತ ಹೇಳುತ್ತೆ.
ಹ್ಮ್
ಯಾಕೆಂದ್ರೆ ಜ್ಞಾನವೃದ್ಧಿ ಆಗ್ಬೇಕಾಗಿರೋ ತಲೆಯಲ್ಲಲ್ವಾ. ಕುದುರೆಯ ಶ್ವಾಸ ಅಂತಕ್ಕಂಥದ್ದು ಮೆದುಳಿನ ಭಾಗಕ್ಕೆ ತಾಗಬೇಕು.
ಹ್ಮ್
ಹಾಗಾಗಿ ಪ್ರತಿಯೊಂದು ಪ್ರಾಣಿಗೂ ಹೇಗತ್ತ ಹಾಗೆ ತಿನ್ನಿಸ್ಲಿಕ್ಕೆ ಅವಕಾಶ ಇಲ್ಲ, ಎಲ್ಲ ತಲೆ ಹಾಕ್ಲಿಕ್ಕೂ ಅವಕಾಶ ಇಲ್ಲ.
ಹ್ಮ್
ಹಾಗಾಗಿ ಅದನ್ನೆಲ್ಲ ನೋಡಿಕೊಂಡು ಸರಿಯಾದ ರೀತಿಯಲ್ಲಿ ಆಚರಣೆ ಮಾಡಬೇಕಾಗ್ತದೆ.
ಈಗ ಕತ್ತೆಯನ್ನ ನೋಡಿದ್ರೆ ತುಂಬಾ ಅದೃಷ್ಟ ಅಂತ ಹೇಳ್ತಾರೆ, ಬಟ್ ಕತ್ತೆಗೂ ಏನಾದ್ರು ತಿನ್ಸಿ ಅಂತ ಏನಾದ್ರು ಇದೆಯಾ?
ಪ್ರತಿಯೊಂದು ಪ್ರಾಣಿಗಳಿಗೂ ಅದೃಷ್ಟ ವೃದ್ಧಿ ಆಗ್ಬೇಕು ಅಂತಂದ್ರೆ ಕತ್ತೆಗೆ ತಿನ್ನಿಸ್ಬೇಕು ಅಂತಲೇ ಇದೆ.
ಹೌದಾ?
ಕತ್ತೆಗೆ ಹೌದು, ಕತ್ತೆಗೆ ಇಷ್ಟವಾಗಿರ್ತಕ್ಕಂಥದ್ದು ಹಸಿರಾಗಿರ್ತಕ್ಕಂಥ ಹುಲ್ಲು.
ಹ್ಮ್
ಹಸಿರಾದ ಹುಲ್ಲನ್ನು ಕತ್ತೆಗಳಿಗೆ ತಿನ್ನಿಸಿದ್ರೆ ಅದೃಷ್ಟ ಅದು ಇಲ್ಲಿ ಹೇಳೋದು ಸರಿಯೋ ತಪ್ಪೋ ಗೊತ್ತಿಲ್ಲ ನನಗೆ. ಈ ಗ್ಯಾಂಬ್ಲಿಂಗ್ ಆಡ್ತಾರಲ್ಲ, ಹಾ ಜೂಜುಕೋರರು ಜೂಜುಕೋರರು ತಮ್ಗೆ ಎಲ್ಲೋದ್ರು ಕೈ ಹಿಡಿತಿಲ್ಲ ಅಂತ ಹೇಳ್ತಾ ಇದ್ರು ಹೇಳ್ತಾ ಇದ್ರು ಒಂದೊಮ್ಮೆಯ.
ಹಾ, ಜೂಜು,
ಈ ಗ್ಯಾಂಬ್ಲಿಂಗ್ ಮಾಡ್ತಾರೆ, ಬೇರೆ ಬೇರೆ ರೀತಿಯಲ್ಲಿ ಆಟಗಳನ್ನು ಆಡೋದು, ಅದರಲ್ಲಿ ಸೋಲು, ದುಡ್ಡು ಕಳೆಯೋದು.
ನಾವು ಅದರ ವಿರೋಧಿಗಳು.
ನಾವು ಪಕ್ಕಾ ವಿರೋಧಿಗಳೇ. ಯಾಕೆ ಅಂತಂದ್ರೆ ಕಷ್ಟಪಟ್ರಿ, ದುಡಿರಿ, ಸಂಪಾದನೆ ಮಾಡ್ರಿ, ಭಗವಂತ ಕೊಟ್ಟಿದ್ರಲ್ಲಿ ಎಲ್ಲ ಬಸೆ ನಿಜ ಕರ್ಮೋಪಾತಮ್ಮಿತ್ತಂತೇನ ವಿನೋದಯ ಚಿತ್ತಂ. ನೀವು ಕಷ್ಟಪಟ್ಟು ಸಂಪಾದನೆ ಮಾಡಿರ್ತಕ್ಕಂಥ ದುಡ್ಡನ್ನು ಇಟ್ಕೊಂಡು ಅದರಿಂದ ಜೀವನ ಮಾಡಿ. ಯಾವುದೋ ಸುಲಭವಾಗಿ ಬಂದಿದೆ, ಕಷ್ಟಪಡ್ದಲೇ ಆನಂದವಾಗಿ ನನಗೆ ಲಕ್ಷಗಟ್ಟಲೆ ದುಡ್ಡು ಬಂದಿದೆ ಅಂದ್ರೆ ಆ ದುಡ್ಡು ಹಂಗೆ ಕಿತ್ಕೊಂಡು ಹೋಗಿರುತ್ತೆ.
ಗುರುಜಿ, ಇನ್ನು ಆನೆ,
ಹ್ಮ್ ಆನೆ ಯಾವ್ದ್ರ ಪ್ರತೀಕ? ಯಾರ ವಾಹನ ಆನೆ? ಲಕ್ಷ್ಮೀ ವಾಹನ ಅಲ್ವಾ?
ಲಕ್ಷ್ಮೀ ವಾಹನ.
ಹಾ, ಅಷ್ಟಲಕ್ಷ್ಮಿಯ ಅನುಗ್ರಹಕ್ಕೋಸ್ಕರವಾಗಿ ಆನೆ ಕೊಡ್ಬೇಕು ಹೇಳ್ತಾರೆ.
ಹ್ಮ್
ಆನೆಗೆ ಏನ್ ತಿನ್ನಿಸ್ಬೇಕು? ಕಬ್ಬು ತಿನ್ನಿಸ್ಬೇಕು, ಬೆಲ್ಲ ತಿನ್ನಿಸ್ಬೇಕು.
ಹ್ಮ್
ಆನೆಗೆ ತಿನ್ನಿಸೋದಕ್ಕೂ ಒಂದು ಅದರದೇ ಆಗಿರ್ತಕ್ಕಂಥ ಕ್ರಮ ಇದೆ. ನಾನು ಹಿಂದೂ ಕೂಡ ಒಂದ್ಸರಿ ಒಂದು ಕಾರ್ಯಕ್ರಮದಲ್ಲಿ ಈಶ್ವರನಿಗೆ ಅಭಿಷೇಕ ಮಾಡೋ ವಿಚಾರದಲ್ಲಿ ಕಬ್ಬಿನ ಹಾಲಿನ ವಿಷಯ ಹೇಳಿದ್ದೆ.
ಹ್ಮ್
ಕಬ್ಬಿನ ಹಾಲನ್ನು ಶಿವನಿಗೆ ಅಭಿಷೇಕ ಮಾಡೋದ್ರಿಂದ ದಾರಿದ್ರ್ಯ ದೂರವಾಗತ್ತೆ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ದಾರಿದ್ರ್ಯ ದೂರವಾಗತಕ್ಕಂಥ ಸಂದರ್ಭದಲ್ಲಿ ಇಲ್ಲೂ ಅಷ್ಟೇನೆ ಆನೆಗೆ ಕಬ್ಬನ್ನೇ ತಿನ್ನಿಸ್ಬೇಕು. ಆಗ ಏನಾಗುತ್ತೆ, ದಾರಿದ್ರ್ಯ ದೂ ದೋಷ ಏನಾರಿದ್ರೆ ಅದು ದೂರವಾಗಿ ದಾರಿದ್ರ್ಯ ಅಂತಕ್ಕಂಥದ್ದು ದೂರವಾಗುತ್ತೆ. ಹಾಗಂತ ಏನು ಭಾರಿ ದೊಡ್ಡ ಶ್ರೀಮಂತಿಕೆ ಬಂದ್ಬಿಡುತ್ತೆ, ಇವತ್ತು ಆನೆಗೆ ತಗೊಂಡೋಗಿ ಕಬ್ಬು ತಿನ್ನಿಸ್ಬಿಟ್ಟೆ ನಾಳೆ ನಂಗೆ ಒಂದು ಐವತ್ತು ಕೋಟಿ ರೂಪಾಯಿ ಬಂದ್ಬಿಡುತ್ತೆ, ಸಾಧ್ಯನಾ?
ಹ್ಮ್ ಪರಿಶ್ರಮನೂ ಇರಬೇಕು ಜೊತೆಗೆ.
ಮನುಷ್ಯ ಹಾ ಪರಿಶ್ರಮ ಇರಬೇಕು ಒಂದು. ಎರಡನೇದಾಗಿ ಯೋಗ, ಯೋಗ್ಯತೆ, ಕಾಲ, ಈ ಮೂರೂ ಸಹ ಬಹಳ ಮುಖ್ಯ ಆಗಿರುತ್ತೆ. ಕಾಲ ಬರಬೇಕು, ಯೋಗ್ಯತೆ ಇರಬೇಕು, ಯೋಗ ಬರಬೇಕು.
ಹ್ಮ್
ಸೊ ಕಾಲ ಮತ್ತು ಯೋಗ್ಯತೆ ಎರಡು ಇದ್ದಾಗ ಮಾತ್ರ ಯೋಗ ಬರೋಕೆ ಸಾಧ್ಯ. ಹಾಗಾಗಿ ಪ್ರಯತ್ನ ಮಾಡಿದಲ್ಲಿ ಎಲ್ಲ ಕಡೆಗೂ ಯಶಸ್ಸು ಸಿಗ್ತದೆ ಯಾಕೆ ಹೇಳಿದ್ರೆ ಖಂಡಿತ ಯಶಸ್ಸು ಸಿಗೋದಿಲ್ಲ. ಆ ಪ್ರಯತ್ನದ ಹಿಂದೆ ಸಂಕಲ್ಪ ಶುದ್ಧವಾಗಿರ್ಬೇಕು, ಯೋಚನೆಗಳು ಯೋಗ್ಯವಾಗಿರ್ಬೇಕು, ಯೋಗ್ಯತೆಯೂ ಇರಬೇಕು, ಯೋಗವೂ ಇರಬೇಕು, ಕಾಲವೂ ಬರಬೇಕು. ಆಗ ಎಲ್ಲವೂ ಪ್ರಾಪ್ತಿಯಾಗತ್ತೆ.
ಈಗ ಎಲ್ಲೆಡೆ ಬೆಳ್ಳಂ ಬೆಳಗ್ಗೆ ನೀವು ನೋಡಿದ್ರೆ ಕೆಲವರೆಲ್ಲ ಈ ಚೌಚೌಗಳನ್ನ ತಗೊಂಡು ಹೋಗಿ ಪಾರಿವಾಳಗಳಿಗೆ ಹಾಕ್ತಿರ್ತಾರೆ.
ಹ್ಮ್
ಅದು ಏನು ಪರಿಹಾರಕ್ಕೆ ಅಂತಲ್ಲ, ಒಂದು ಹಾ
ಖುಷಿಗೆ ಅದು ಪ್ರಾಣಿಗಳು ಹಾರ್ತಾ ಇರ್ತಾವಲ್ಲ, ನೋಡೋಕೆ ಒಂಥರ ಚೆನ್ನಾಗಿರುತ್ತೆ ಹೇಳಿ. ಆದ್ರೆ ಪರಿಣಾಮ ಗೊತ್ತಾ ಏನಾಗುತ್ತೆ ಅಂತ?
ಹೌದು.
ಪರಿಣಾಮ ಎಷ್ಟು ಅಪಾಯಕಾರಿ ಗೊತ್ತಾ? ಪಾರಿವಾಳಗಳನ್ನು ಕೊಲೆ ಮಾಡಿ ದೋಷ ಬರುತ್ತೆ ಅವರಿಗೆ. ಕಾರಣ ಕೊಡ್ತೀನಿ, ಸುಮ್ಮನೆ ಸುಮ್ಮನೆ ಹೇಳಲ್ಲ. ಇವರು ಚೌಚೌಗಳನ್ನು ತಗೊಂಡು ಹೋಗ್ತಾರಲ್ಲ, ಅದು ಯಾವ ಎಣ್ಣೆಯಲ್ಲಿ ಕರೆದಿರ್ತಾರೆ ಅಂತ ಗೊತ್ತಾ?
ಹ್ಮ್ ಹ್ಮ್
ಮತ್ತೆ ಪ್ರತಿಯೊಂದು ಜೀವಿಗಳು ಪ್ರಕೃತಿಯಲ್ಲಿ ಇರ್ತಕ್ಕಂಥವು ಅವಕ್ಕೆ ಇದೆಲ್ಲ ಹೊಸ್ತು, ಅವಕ್ಕದು ಆಕರ್ಷಣೀಯವಾಗಿ ಕಾಣುತ್ತೆ, ರುಚಿ ಅಂತ ಅನ್ಸುತ್ತೆ, ಪಾಪ ಬಂದು ತಿಂದು ಬಿಡ್ತವೆ. ಆದ್ರೆ ಅವುಗಳ ಜೀವಿತೋಪಾಯಕ್ಕೋಸ್ಕರವಾಗಿ ಅವ್ರಿಗೆ ಇರ್ತಕ್ಕಂಥದ್ದು ಎರಡೇಯ, ಒಂದು ಕಾಳು ಕಡಿ ತಿನ್ಬೇಕು, ಇಲ್ಲ ಹುಳ ಹುಪ್ಪಟಿ ತಿನ್ಬೇಕು.
ಹ್ಮ್
ಪ್ರಕೃತಿ ಅವರ ದೇಹದ ಒಳಗೆ ಅದಕ್ಕೆ ಯೋಗ್ಯವಾಗಿರ್ತಕ್ಕಂಥ ಪಚನ ಶಕ್ತಿಯ, ಪಚನೇಂದ್ರಿಯ ಅದರ ಕ್ರಿಯೆಗೆ ಸರಿಯಾಗಿರ್ತಕ್ಕಂಥ ಒಂದು ವ್ಯವಸ್ಥೆ ಇಟ್ಟಿರುತ್ತೆ.
ಹ್ಮ್
ಅದನ್ನು ತಪ್ಪಿಸಿ ಏನಾದರೂ ಅದಕ್ಕೆ ಬೇರೆದನ್ನು ತಿನ್ನಿಸಿದ್ರೆ ಸತ್ತೋಗ್ತವೆ ಅವು.
ಹ್ಮ್
ದಾಖಲೆ ಕೊಡ್ತೀನಿ, ಸುಮ್ಮನೆ ಹೇಳೋದಿಲ್ಲ. ನಮ್ಮ ಮನೆಯಲ್ಲಿ ಒಂದು ಮೊಲ ಸಾಕಿದ್ದೆ, ಈಗ ಸುಮಾರು ಮೂವತ್ತೈದು ವರ್ಷದ ಹಿಂದಿನ ಕಥೆ.
ಹ್ಮ್
ಆಕಸ್ಮಿಕವಾಗಿ ಹೊಲದಲ್ಲಿ ಸಿಕ್ಬಿಡ್ತು, ತಂದೆ ಮನೇಲಿ ಇಟ್ಕೊಂಡೆ. ಅದು ಇದು ಏನೇನೋ ಹಾಕ್ತಿದ್ದೆ, ಯಾವಾಗಲೂ ಬೇಯಿಸಿದ್ದೆಲ್ಲ ಏನೂ ಹಾಕಿಲ್ಲ ಅದಕ್ಕೆ.
ಹ್ಮ್
ಮೂಲಂಗಿಯೋ ಕ್ಯಾರೆಟೋ ಹಸಿರು ಮೆಣಸೋ ಇತ್ಯಾದಿ ಹಸಿ ತರಕಾರಿಗಳನ್ನೇ ಹಾಕ್ತಿದ್ದೆ. ಆದ್ರೆ ನನಗೆ ಯಾಕೋ ಒಂದ್ ದಿವಸ ಏನಾಯ್ತು, ಈ ಮೊಲಕ್ಕೆ ಸ್ವಲ್ಪ ಏನಾದ್ರು ಬೇರೆ ತಿನ್ಸೋಣ ಅನ್ನಿಸ್ತು. ಅವತ್ತೇನ್ ಮಾಡಿದೆ ನಾನು, ಬೇಯಿಸಿದ ನಾಲ್ಕು ಮೂಲಂಗಿ ಹಾಕಿದೆ, ಸಾಂಬಾರಿನ ಹೋಳುಗಳನ್ನು ತೊಳೆದು ಹಾಕಿದೆ. ಮರುದಿವ್ಸ ಬೆಳಗ್ಗೆ ಸತ್ತೋಯ್ತು, ಹೊಟ್ಟೆ ಉಬ್ಬರಿಸ್ತು. ನನಗೆ ಎಷ್ಟು ಸಂಕಟ ಆಗಿರ್ಬೋದು ಯೋಚನೆ ಮಾಡಿ. ಜಸ್ಟ್ ಒಂದು ಸಣ್ಣ ಬದಲಾವಣೆ ಮಾಡಿದ್ದೇನಪ್ಪ, ಹಸಿ ತರಕಾರಿಯ ಬದಲು ಬೇಯಿಸಿರ್ತಕ್ಕಂಥದ್ದನ್ನು ಹಾಕಿದ್ದು, ಉಪ್ಪು ಹುಳಿ ಖಾರ ಹಾಕಿರೋದು ಅಷ್ಟೇ, ಸತ್ತೇ ಹೋಯ್ತು. ಎಷ್ಟು ದುಃಖ ಆಯ್ತು. ಹಾಗೆ ಪ್ರಕೃತಿಯಲ್ಲಿ ಇರ್ತಕ್ಕಂತಹ ವ್ಯವಸ್ಥೆ, ನಾನು ಅವಾಗಿನ ಹತ್ತು ಹನ್ನೆರಡು ವರ್ಷದವನು ಅಷ್ಟೇನೆ.
ಅಂದ್ರೆ ನೀವು ಚಿಕ್ಕ ವಯಸ್ಸಲ್ಲಿ, ಹ್ಮ್
ನನಗೆ ಸಾಕ್ಬೇಕು, ಅದನ್ನ ನೋಡ್ಕೋಬೇಕು ಅಂತ ತುಂಬಾ ಆಸೆಯಿಂದ ತಂದು ಸಾಕಿದ್ದು, ಅದು ಕೊಲ್ಬೇಕು ಅಂತ ಹಾಕಿದ್ದಲ್ಲ.
ಹ್ಮ್
ಆಗೋಯ್ತು ಪರಾಮರ್ಶೆ ಈ ಥರ, ಏನ್ ಮಾಡೋಣ.
ಹ್ಮ್
ಹಾಗಾಗಿ ಪ್ರಕೃತಿಯಲ್ಲಿ ಯಾವುದು ಅವಕ್ಕೆ ಲಭ್ಯವೋ ಅಥವಾ ಯೋಗ್ಯವೋ, ಯಾವುದು ಜೀರ್ಣವೋ ಅದನ್ನು ಮಾತ್ರ ಆಹಾರವಾಗಿ ಕೊಡ್ಬೇಕೆ ಹೊರತು ನಮಗ್ ಖುಷಿ ಆಯ್ತು ಅಂತ ಹೇಳ್ಕೊಂಡು ನಾಯಿ ತಿನ್ನುತ್ತೆ ಹೇಳ್ಕೊಂಡು ನಾಯಿಗೆ ಹಾಕಿದೆಲ್ಲ ಆಹಾರ ತಗೊಂಡೋಗಿ ಪಾರಿವಾಳಕ್ಕೆ ಹಾಕಿದ್ರೆ ಅವು ಸತ್ತೋಗ್ತವೆ.
ಹಾಗೆ ವೀಕ್ಷಕರ ಗಮನಕ್ಕೆ, ದಯಮಾಡಿ ಹಸುಗಳಿಗೆ ಅನ್ನವನ್ನು ಹಾಕಬೇಡಿ. ಅದು ಬಹಳ ಅದನ್ನ ಒಂದು ರೀತಿ ಯಾರೋ ಒಬ್ರು ಒಂದು ಹಸುಗೆ ಹಾಕ್ಬಿಟ್ಟು ಗುರುಗಳೇ ತೀರ್ ಹೋಗಿರೋದನ್ನ ನಾವು ನೋಡಿದ್ದೇವೆ.
ಮೆಲುಕು ಹಾಕಲಿಕ್ಕೆ ಸಿಕ್ಕದೇ ಇರ್ತಕ್ಕಂಥ ಯಾವುದನ್ನು ಹಾಕಬಾರ್ದು. ಯಾಕೆ ಅಂದ್ರೆ ಹಸುಗಳಿಗೆ ಒಂದು ಸ್ವಭಾವ ಏನಿದೆ ಅಂತಂದ್ರೆ ಅವು ತಿನ್ನುವಾಗ ಎಲ್ಲವನ್ನೂ ತಿನ್ಕೊಳ್ತವೆ.
ಹ್ಮ್
ಆ ನಂತರದಲ್ಲಿ ಹೊಟ್ಟೆಯಲ್ಲಿ ಇರ್ತಕ್ಕಂಥ ಅಂದ್ರೆ ಜೀರ್ಣವಾಗದೇ ಇರ್ತಕ್ಕಂಥ ಆಹಾರಗಳನ್ನ ಪುನಃ ಮತ್ತೆ ಬಾಯಿಗೆ ಎಳ್ಕೊಂಡು ಅಲ್ಲಿ ಮೆಲುಕು ಹಾಕಿ ಅದನ್ನ ಚೆನ್ನಾಗಿ ಅಗದು ನುಂಗ್ತಕ್ಕಂಥದ್ದು. ನಾವು ಸುಮ್ಮನೆ ಕೆಲವು ಟೈಮ್ ನೋಡಿದಾಗ ಹಸುಗಳು ಬಾಯಾಡ್ತಾ ಇರೋದನ್ನ ನೋಡ್ತೇವಲ್ವಾ, ಏನ್ ಮಾಡ್ತವೆ ಅವಾಗ ಅಂತಂದ್ರೆ ಕೇವಲ ದವಡೆವರೆಗೆ ತಂದ್ಕೊಂಡು ಬಾಯಿ ತಂದ್ಕೊಂಡಿರೋದಿಲ್ಲ.
ಹೌದು ಹೌದು. ಹ್ಮ್
ಹೊಟ್ಟೆಲಿರ್ತಕ್ಕಂಥ ಆಹಾರಗಳು ಯಾವುದು ಪೂರ್ಣವಾಗಿ ಅಗದು ಇನ್ನು ಹೊಟ್ಟೆ ಒಳಗೆ ತಗೊಂಡಿಲ್ಲ, ತಿನ್ನೋ ಟೈಮಲ್ಲಿ ಗಡಿ ಬಿಡಿಯಿಂದ ತಿನ್ಕೊಂಡ್ಬಿಡ್ತವೆ. ಆ ನಂತರದಲ್ಲಿ ಒಂದ್ ಕಡೆಗೆ ಆರಾಮವಾಗಿ ಕೂತ್ಕೊಂಡ್ಬಿಟ್ಟು ಹೊಟ್ಟೆಲಿರ್ತಕ್ಕಂಥ ಪೂರ್ಣ ಅಗಿದೆ ಇರ್ತಕ್ಕಂಥ ಆಹಾರದ ಹುಲ್ಲು ಇತ್ಯಾದಿಗಳನ್ನೆಲ್ಲ ಪುನಃ ಬಾಯಿಗೆ ತಂದ್ಕೊಂಡು ಚೆನ್ನಾಗಿ ಅಗದು ಅದನ್ನು ಹೊಟ್ಟೆಗೆ ತಗೊಳ್ತವೆ.
ಹ್ಮ್.
ಆದರೆ ಅನ್ನವಾಗಲಿ ಅಕ್ಕಿ ಆಗಲಿ ಈ ಥರ ವಸ್ತುಗಳೇನಾಗಿರ್ತದೆ, ಬೇಯಿಸಿರ್ತಕ್ಕಂಥ ವಸ್ತುಗಳು ಯಾವುದೂ ಕೂಡ ಪುನಃ ಮತ್ತೆ ತಾನು ಅದು ಬಾಯಿಗೆ ಎಳ್ಕೊಂಡು ಅದಕ್ಕೆ ಮೆಲುಕು ಹಾಕ್ಲಿಕ್ಕೆ ಬಾಯಾಡ್ಲಿಕ್ಕೆ ಅವಕಾಶ ಇರೋದಿಲ್ಲ, ಅಜೀರ್ಣ ಆಗತ್ತೆ. ಕ್ರಮೇಣ ಏನಾಗುತ್ತೆ ಅಂತಂದ್ರೆ ಅಜೀರ್ಣದ ಪ್ರಭಾವದಿಂದಾಗಿ ವೀಕ್ ಆಗ್ತವೆ, ನಿಶಕ್ತಿಯಿಂದ ಸತ್ತು ಹೋಗ್ತವೆ.